ಒಂದು ಯೋಜನೆ ಬರತ್ತಿದಂದ್ರ ನಮ್ಗ ಒಂದು ಭಯ ಬೀ. ಯಾಕಪ್ಪ ಅಂದ್ರೆ ದಿನ ಬೆಳಕಾದ್ರ ಅದ ಕಾಮಗಾರಿ ಹಿಂಗಾಯ್ತು, ಈ ಕಾಮಗಾರಿ ಹಿಂಗಾಯ್ತು. ಬಟ್ ಇಲ್ಲಿ MP, MLA ಎಲ್ಲ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿಗಳು ನೀವು AC ರೂಮ್ದಾಗ ಹೋಗಿರಿ, ನಾವು ಸಾರ್ವಜನಿಕರು ಮಾತ್ರ ಆ ಧೂಳು ಆ ಮಣ್ಣು ತಿನ್ಕೊಂಡ ಆ ಕೇಮ್ ಶಾಖ ದುರ್ಮಾವಸದಿಂದ ದುರ್ಮಾವಸ ಕಟ್ ಮಾಡ್ಕೊಳ್ಳೋದು ಇಂಥ ಒಂದು ಪರಿಸ್ಥಿತಿ ಆಗೈತಿ. ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಸರ್ ಅಂದ್ರೆ, ಈ ಒಂದು ವಿಜಯಪುರ್ಲಿದ್ದ ನಮ್ಮ ಚೆನ್ನಮ್ಮ ಸರ್ಕಲ್ ಒಳಗೆ 710 ಮೀಟ್ರ್, ಹೊಸೂರ್ಲಿದ್ದ ನಮ್ಮ ಚೆನ್ನಮ್ಮ ಸರ್ಕಲ್ ಮಟ್ಟ 850 ಮೀಟ್ರ್, ಗದಗ ರೋಡ್ಲಿದ್ದ 700 ಮೀಟ್ರ್. ಟೋಟಲ್ ಈ ಒಂದ ಮೇಲ್ ಸೇತುವೆ ಇಷ್ಟ 3 ಕಿಲೋಮೀಟರ್, 3.600 ಕಿಲೋಮೀಟರ್ ಬರೇ ಮೇಲ್ ಸೇತುವೆ ಮಾಡ್ಲಿಕ್ಕೆ 4-5 ವರ್ಷ ಬೇಕಾಕೈತಂತ. ಇದು ಎಂಥ ಯೋಜನೆ? ಇದು ವಿಶೇಷವಾಗಿ ಕೇಂದ್ರ ಸಚಿವರು ತಮ್ಮ ಫಂಡಿಂದ ತಂದ್ರ, ಆದ್ರೆ ಇದನ್ನ ಒಂದಲ್ಲ ಒಂದು ವಿಘ್ನಗಳು ಬರತ್ತಾವ. ಇದು ಸಮಸ್ಯೆ ಬಗೆಹರಿದ ಯಾವಾಗ? ಈಗ ಸರಿ, ನೀವು ಒಂದು 4 ತಿಂಗಳು ಬಂದಾಗಬೇಕಂತೇಳಿ ಮೊನ್ನೆ DC madam ಅವರು ಪತ್ರಿಕಾ ಘೋಷಣೆ ಮಾಡಿದ್ರೆ ತಾವು ಇದ್ರಿ. ಈಗ ಮತ್ತೆ ಮೀಟಿಂಗ್ ಸರ್, ಇದು ಅಂತ್ಯ ಆಗೋದು ಯಾವಾಗ ಸರ್? ಇದು ಟೋಟಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆ ದುಡಿಮೆ ಟೋಟಲಿ ಬಂದ್ ಸರ್. ಆಟೋ ಚಾಲಕರ ಎಷ್ಟೋ ಜನ ಅಲ್ಲಿ ದುಡಿದು ತಿಂತಿರ್ತಾರ ಸರ್. ಒಂದು ತೀರ್ಮಾನ ಆಗ್ಬೇಕಾಗಿದೆ ಸರ್. ಯಾವ ರೀತಿ ಆಗ್ಬೇಕಂತ ಅಂದ್ರೆ ಆ ಆಟೋ ಚಾಲಕರಿಗೂ ಹೊಡೆತ ಬೀಳಬಾರ್ದು, ಸಾರ್ವಜನಿಕರು ನೆಮ್ಮದಿ ಹೋಗ್ಬೇಕ. ಆದ್ರೆ ನಿಮ್ಮ ಪೊಲೀಸ್ ಇಲಾಖೆ ಬಿಡ್ತಾರ, ಗಾಡಿ ಹಿಡಿತಾರ, ಅಲ್ಲೇ ಹಿಡಿತಾರ, ಅದನ್ನ ಸರಿಪಡಿಸೋದಿಲ್ಲ. ನಂದು ವಾದ ಎಷ್ಟ ಸರ್, ಕರೆಕ್ಟಾಗಿ ಆ ಮೇಲ್ಸೇತುವೆ ಕಾಮಗಾರಿನ ಮಾಡೋದಾದ್ರೆ ಸಂಪೂರ್ಣ ನಮ್ಮ ಬೆಂಬಲ ಐತಿ, ಆದ್ರೆ ನೀಟಾಗಿ ಆಗ್ಬೇಕು ಅನ್ನೋದು ನಂದು ಒಂದು ಮನವರಿಕೆ. Thank you, ಧನ್ಯವಾದ.
ಅದಕ್ಕೋಸ್ಕರನೇ ಇವರೇ ಶ್ರೀಧರ್ ಕೇಳಿ, ಅದಕ್ಕೋಸ್ಕರನೇ ಜವಾಬ್ದಾರಿ ತಗೊಂಡು ಕಡೆಯದಾಗಿ ಒಂದು ಮಾಹಿತಿಯನ್ನು ಕೊಟ್ಟು ಸೌಜನ್ಯಯುತವಾಗಿ ಮಾಡಬೇಕು ಅನ್ನೋದು, ಎಲ್ಲನೂ ಕಾನ್ಫರೆನ್ಸ್ ತಗೊಂಡು ಮಾಡಬೇಕು ಅನ್ನೋದು. ಇದರಲ್ಲಿ ನೋಡಿ, ಒಬ್ಬ ರಿಕ್ಷಾ ಚಾಲಕನಿಗೆ ಒಂದು ಸಣ್ಣ ನೋವು ಕೊಟ್ಟು ನಾವು ಗಳಿಸುವಂಥದ್ದೇನಿಲ್ಲ.
ಓಕೆ.
ಎಲ್ಲರೂ ಸಹ ಬದುಕಬೇಕು ಅನ್ನೋ ಮನೋಭಾವದವರು ನಾನು ವೈಯಕ್ತಿಕವಾಗಿ ನಾನು, ಆಯಿತಾ?
ಎಸ್, ಓಕೆ,
ಖಂಡಿತವಾಗಿ you take care, don't worry.
S. ಇಲ್ಲಿಗೆ ಈ ಮೀಟಿಂಗ್ ಅಂತ್ಯ ಆಗಲಿ, ಆದ್ರೆ ಕಾಮಗಾರಿ ಜಲ್ದಿ ಚಾಲನೆ ಆಗಲಿ ಅನ್ನೋದು ನನ್ನ ಬಯಕೆ. Thank you.